ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಮ್ಯಾಂಗೋ ಸೀಸನ್ ಅಲ್ಲಿ ಟ್ರ್ಯಾಕ್ಟರ್ಗಳು ಮತ್ತೆ ಲಾರಿಗಳು ಶ್ರೀನಿವಾಸಪುರಕ್ಕೆ ಯಥೇಚ್ಛವಾಗಿ ಬರ್ತಾ ಇದೆ. ಟ್ರ್ಯಾಕ್ಟರ್ಗಳವರು ಹಿಂದ್ಗಡೆ ರೇಡಿಯಂ ಅನ್ನು ಅಳವಡಿಸ್ಕೋಬೇಕು ಮತ್ತೆ ಹೆಡ್ಲೈಟ್ ನ ಚೆಕ್ ಮಾಡಬೇಕು ಅಂತ ಹೇಳಿ ನಾವೊಂದು ಆಂದೋಲನ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಈ ವರ್ಷ ನಮ್ ಜೊತೆಗೆ ಸುಮಾರು ಜನ ರೈತರು, ರೈತ ಹೋರಾಟಗಾರರು ನಮ್ ಜೊತೆ ಸೇರಿ ಈ ಆಂದೋಲನ ಒಳ್ಳೆ ಕೆಲಸಕ್ಕೆ ಮಾಡ್ತಾ ಇದ್ದೀರಿ, ನಾವು ನಿಮ್ ಜೊತೆಗೆ ಇದ್ದೀವಿ ಅಂತ ಹೇಳಿ ಎಲ್ಲರೂ ಬರ್ತಾ ಇದ್ದಾರೆ. ಅದೇ ವಿಚಾರವಾಗಿ ಟ್ರ್ಯಾಕ್ಟರ್ ಮಾಲೀಕರಾದಂತ ಮಂಜಣ್ಣ ಅವರು ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾರೆ.
ನಾನು ಇತ್ತೀಚೆಗೆ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ಯಾರು ಜನಗಳೇನು ರಾಂಗ್ ಆಗಿ ಏನು ಇನ್ಫಾರ್ಮೇಶನ್ ಏನು ಬಂದಿಲ್ಲ ನಮ್ಗೆ. ಒಳ್ಳೇದು ಅಂತ ಬಂದಿದೆ. ಬಟ್ ನಾನೇ ಹೇಳೋದೇನು ಅಂದ್ರೆ, ಇನ್ಶೂರೆನ್ಸ್ ಕಟ್ಲಿ, ಇನ್ಶೂರೆನ್ಸ್ ಟ್ರ್ಯಾಕ್ಟರ್ ಅಂಡ್ ಟ್ರೈಲರ್ಗೆ ಥರ್ಡ್ ಪಾರ್ಟ್ ಕಟ್ಲಿ ಅಂತ ನಾವ್ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಆಂಧ್ರದಿಂದ ಎಲ್ರು ರೈತರು ಅನ್ನೋರೇ ಬರ್ತಾರೆ, ಒಂದು ಗಾಡಿ ಮೇಲೆ ಕೂತ್ಕೊಂಡು ಬರ್ತಾ ಇರ್ತಾರೆ. ಏನೋ ಬಿದ್ದೋಗಿ ಕಾಲೋ ಕೈಯೋ ಏನೋ ಒಂದಾದ್ರೆ ಅವ್ರ ಕುಟುಂಬಕ್ಕೆ ತುಂಬಾ ತೊಂದರೆಗಳಾಗ್ತದೆ.
ಅವ್ರ ಕುಟುಂಬಕ್ಕೆ
ಅದರಿಂದ ಇನ್ಶೂರೆನ್ಸ್ ಇದ್ರೆ ಅವ್ರಿಗೆ ಏನೋ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ನಾವು ಈ ವಿಡಿಯೋ ಮಾಡ್ತಾ ಇದೀವಿ.
ಏನೋ ಸ್ವಲ್ಪ
ರೈತರು ಇದನ್ನ ತಿಳ್ಕೋಬೇಕು. ತಿಳ್ಕೊಂಡು ನೀಟಾಗಿ ಅದನ್ನ ಇನ್ಶೂರೆನ್ಸ್ ಕಟ್ಟಿದ್ರೆ ನಮ್ಮ RTO ಸಾಹೇಬ್ರು ಒಂದ್ಸತಿ ನಮ್ಮ ಶ್ರೀನಿವಾಸಪುರ ತಾಲೂಕ್ಗೆ ಬರಬೇಕು ಅಂದ್ಬಿಟ್ಟು ನಾವು ಮನವಿ ಮಾಡ್ಕೊಂತ ಇದೀವಿ. ನಮ್ಮ ರೈತ ಸಂಘದ ಅಧ್ಯಕ್ಷರು ಮಾತಾಡ್ತಾರೆ, ತಿಳ್ಕೊಳ್ಳಿ ಸ್ವಲ್ಪ.
ಈಗಾಗಲೇ ಓಳೂರು ಸಂತೋಷ್ ಅವರು ಮತ್ತೆ ಮಂಜುನಾಥ್ ಅವರು ಮುಂದಿನ 2 ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ರೈತರು ಎಲ್ಲರೂ ಎಚ್ಚೆತ್ಕೊಬೇಕು. ಇದರಲ್ಲಿ ಇನ್ಸೂರೆನ್ಸ್ ಇಲ್ದ ಹೋದ್ರೆ ಬರೀ ಆಕ್ಸಿಡೆಂಟ್ ಆಗಿರೋರಿಗೆ ತೊಂದರೆ ಅಲ್ಲ, ಆಕ್ಸಿಡೆಂಟ್ ಮಾಡ್ದವನು ಕೂಡ ತೊಂದರೆ ಆಗ್ತದೆ. ಆದ್ರಿಂದ ದಯವಿಟ್ಟು ಇನ್ಸೂರೆನ್ಸ್ ಎಲ್ಲರೂ ಕ್ರಮಬದ್ಧವಾಗಿ ಇನ್ಸೂರೆನ್ಸ್ ಇರಬೇಕು. ಇದು ಮ್ಯಾಂಗೋ ಸೀಸನ್ ಅಂತ ಹೇಳಿದ್ದಾರೆ ಈಗಾಗಲೇ. ಮ್ಯಾಂಗೋ ಸೀಸನ್ ಬಹಳಷ್ಟು ಟ್ರ್ಯಾಕ್ಟರ್ಗಳು ಓಡಾಟ ಮಾಡ್ತವೆ. ಆದ್ರಿಂದ ದಯವಿಟ್ಟು ಹಿಂದ್ಗಡೆ ಮುಂದ್ಗಡೆ ಲೈಟ್ಸ್ ಒಂದು ಲೈಟ್ ಅಲ್ಲಿ ಬರ್ತಾರೆ, ಅದ್ರ ಜೊತೆಗೆ ಹಿಂದ್ಗಡೆ ರೇಡಿಯಮ್ಸ್ ಇರೋದಿಲ್ಲ. ಹಿಂದ್ಗಡೆ ಹೋಗುವಂತ ಒಂದು ಟೂ ವೀಲರ್ ಆಗಿರ್ಬೋದು, ಏನೇ ಇರ್ಬೋದು, ಏನೂ ಇಲ್ಲ ಅಂತ ಗಾಡಿ ಹೋದಾಗ ಹತ್ರ ಬಂದಾಗ ಟ್ಯಾಕ್ಟ್ರಿ ಡೋರ್ ಇರ್ತದೆ, ಅದಕ್ಕೆ ರೇಡಿಯಮ್ಸ್ ಹಾಕ್ಬೇಕು. ಈ ಕೂಡಲೇ ಏನು ನಮ್ಮ ಜಿಲ್ಲೆಯ RTO ಅಧಿಕಾರಿಗಳಿದ್ದಾರೆ, ಅವರು ಬಂದು ಈಗ ಶ್ರೀನಿವಾಸಪುರ ತಾಲೂಕಲ್ಲಿ ತಪಾಸಣೆ ಮಾಡಿ ಎಲ್ಲಾ ಟ್ರ್ಯಾಕ್ಟರ್ಗಳಿಗೂ ಇನ್ಸೂರೆನ್ಸ್ ಮಾಡಬೇಕು, ಇಲ್ಲಾಂದ್ರೆ ಕಾನೂನು ರೀತಿಯಲ್ಲಿ ಕ್ರಮ ನೀವು ಜರುಗಿಸಬೇಕು ಅಂತೇಳಿ ತಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
RTO.